ಸೆಂಟ್ರಿಂಗ್ ಮಾಡುವಾಗ ಅಳತೆ ನೋಡಿಕೊಂಡು, ವಿಸ್ತೀರ್ಣ ನೋಡಿಕೊಂಡು, ಒಂದು ಸಣ್ಣ ಮೆಟ್ಲು ಕೂಡ ಮನೆಗೆ ಪ್ರಭಾವ ಬೀರುತ್ತೆ. ಹೋಗ್ತಾ ಇದೆ ನೋಡಿ, ನೋಡ್ಕೊಳ್ಳಿ ಇದು ನೋಡಿ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ. ನೋಡಿ, ಮತ್ತೆ ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ. ನೋಡಿ, ಲಾಭ ನಷ್ಟಕ್ಕಿದೆ. ಸ್ಟೆಪ್ಪು ಹೇಗೆ ಕೆಲಸನ ಸ್ಲೋ ಮಾಡುತ್ತೆ. ನೀವು ಎಷ್ಟೇ ಲಕ್ಷ ಕೊಟ್ಟು ಹೋಮ ಮಾಡಿದ್ರು, ಎಷ್ಟೇ ದೆವ್ವ ಭೂತಗಳು ಪಿಶಾಚಿಗಳನ್ನು ಹಿಡಿಸಿದ್ರು, ಎಷ್ಟೇ ಪೂಜೆ ಮಾಡಿಸಿದ್ರು, ಇದು ಒಂದು ಸ್ಟೆಪ್ಪು ಕೆಲಸನ ಸ್ಲೋ ಮಾಡೇ ಮಾಡುತ್ತೆ. ಲೋನ್ ಸ್ಯಾಂಕ್ಷನ್ ಆಗೋದಿಲ್ಲ, ಮನೆಗೆ ಪೆಟ್ರೋಲ್ ಹಾಕಿದ್ದಾರೆ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಕೆಲಸ ಯಾಕೋ ಬ್ಲಾಕ್ ಆಗ್ತಿದೆ, ನನಗೆ ಹೋಗೋಕ್ಕೆ ಆಗ್ತಿಲ್ಲ, ಇವೆಲ್ಲ ವಿಚಾರ ಈ ಒಂದು ಮೆಟ್ಟಲಿಂದ ಇರುತ್ತೆ. ಸಮ ಸಂಖ್ಯೆ ಮೆಟ್ಟಲು ಬರಬಾರ್ದು. ಬರೀ ಮೆಟ್ಲು ಹೇಳ್ಕೊಡ್ತಾ ಇದೀನಂತ ಕೇರ್ಲೆಸ್ಸು ಮಾಡಬಾರ್ದು. ಮೆಟ್ಟಿಲಲ್ಲೇ ಇಷ್ಟು ಊರು ಬಾಗಿಲಾಗ್ತಾ ಇದೆ. ಮನೆ ಮೆಟ್ಟಿಲು ಆಚೆ ನಿಂತಿದ್ದೀನಿ, ಇನ್ನೂ ಮನೆಯೊಳಗೆ ಬಂದಿಲ್ಲ ನಾನು. ಮೆಟ್ಟಿಲನ್ನೇ ಟ್ರೈನಿಂಗ್ ಕೊಡ್ತಾ ಇರೋದು ನಿಮಗೆಲ್ಲ. ನೀವು ಮೆಟ್ಟಿಲುಗಳು ಟ್ರೈನ್ ಆಗಿದ್ರೆ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲೆಲ್ಲ ನೀವು ಮೆಟ್ಟಿಲುಗಳನ್ನ ಸರಿ ಇದೆ ಅಂತ ಗಮನಿಸ್ಕೊಳ್ಳಿ. ಇದನ್ನ ಬೆಸ ಸಂಖ್ಯೆ ಮಾಡ್ಕೊಬೇಕು. ಅಂದ್ರೆ ಸಮ ಸಂಖ್ಯೆ ಇರೋದಕ್ಕೆ ಕೆಲಸ ಸ್ಲೋ, ಬೆಸ ಸಂಖ್ಯೆ ಮಾಡ್ಕೊಬೇಕು. ನೀವು ಮನೇನ ಕಂಪ್ಲೀಟ್ ಮಾಡೋದ್ರಲ್ಲಿ ಯಶಸ್ಸಾಗಿರ್ಬೇಕು. ಭೂಮಿ ಪೂಜೆ ಮಾಡೋದಲ್ಲ, ಕಾಂಕ್ರೀಟ್ ಹಾಕೋದಲ್ಲ, ಗೃಹ ಪ್ರವೇಶ ಮಾಡಿ ಸಾಲ ತೀರಿಸಿ.